ಪ್ರಭು ಯೇಸುವಿನಲ್ಲಿ ನನ್ನ ಪ್ರಿಯ ಸಹೋದರ ಸಹೋದರಿಯೇ, ದೇವರ ಮಗನೇ, ದೇವರ ಮಗಳೇ, ಈ ಸುಂದರವಾದ ಬೆಳಗಿನ ಜಾವ ನಿನ್ನ ಜೀವನದಲ್ಲಿ ಅತ್ಯಮೂಲ್ಯವಾದಂತಹ ಕೃಪೆಯನ್ನು ಸುರಿಸುವಂತಹ ಜಾವ. ನೀನು ಕಣ್ಣುಗಳನ್ನು ತೆರೆದಿರುವೆ ಆ ದೇವರ ಮುಂದೆ. ನಿನ್ನ ಹೃದಯವು ತೆರೆದಿದೆ ಆ ದೇವರ ಮುಂದೆ. ನಿನ್ನ ಮನಸ್ಸು ಪ್ರಕಟವಾಗುತ್ತಿದೆ ಆ ದೇವರ ಮುಂದೆ. ನಿನ್ನ ಪ್ರೀತಿ ವ್ಯಕ್ತವಾಗುತ್ತಿದೆ ಆ ದೇವರ ಮುಂದೆ. ನಿನ್ನ ದೃಢವಾದ ನಂಬಿಕೆ ತೋರಿ ಬರುತ್ತಿದೆ ಇಡೀ ಜನಾಂಗಗಳ ಮುಂದೆ. ಓ ನನ್ನ ಸಹೋದರನೇ, ಸಹೋದರಿಯೇ, ಈ ಬೆಳಗಿನ ಜಾವದ ಈ ಚಿಂತನೆಯು ನಿನ್ನ ಜೀವನದಲ್ಲಿ ನಿನಗೆ ಸಾಂತ್ವನವನ್ನು ಕೊಡುವಂತದ್ದಾಗಿದೆ. ಚಿಂತಿಸು, ಚಿಂತಿಸು. ಮನುಷ್ಯರನ್ನು ಹಿಂಬಾಲಿಸಿ ಹಿಂಬಾಲಿಸಿ, ಮನುಷ್ಯನಲ್ಲಿ ಭರವಸೆ ಇಟ್ಟು ಭರವಸೆ ಇಟ್ಟು, ಹಣ ಆಸ್ತಿಯಲ್ಲಿ ಭರವಸೆ ಇಟ್ಟು ಭರವಸೆ ಇಟ್ಟು, ಅಥವಾ ನೀನು ಪ್ರೀತಿಸುವ ವ್ಯಕ್ತಿಗಳಲ್ಲಿ ಭರವಸೆ ಇಟ್ಟು ಭರವಸೆ ಇಟ್ಟು, ನಿನ್ನ ಬಂಧು ಮಿತ್ರರಲ್ಲಿ ಭರವಸೆ ಇಟ್ಟು ಭರವಸೆ ಇಟ್ಟು, ಎಷ್ಟರ ಮಟ್ಟಿಗೆ ನೀನು ನಿನ್ನ ಜೀವಿತದಲ್ಲಿ ಸೋತು ಹೋಗಿರುವೆ ಎಂಬುದನ್ನ ಚಿಂತಿಸು ನನ್ನ ಸಹೋದರ ಸಹೋದರಿ, ನೀನು ಚಿಂತಿಸು. ನಿನ್ನನ್ನು ಪ್ರೀತಿಸುವವನು ಯಾರೇ ಆಗಿರಬಹುದು, ಆ ಪ್ರೀತಿಯಲ್ಲಿ ಸ್ವಾರ್ಥವಿದೆ, ಆ ಪ್ರೀತಿಯಲ್ಲಿ ಶತ್ರುತ್ವವಿದೆ, ಆ ಪ್ರೀತಿಯಲ್ಲಿ ಸ್ವಾರ್ಥವಿದೆ. ನಿನ್ನ ಪತಿಯಾಗಬಹುದು, ಪತ್ನಿಯಾಗಬಹುದು, ಮಕ್ಕಳಾಗಬಹುದು, ಒಡಹುಟ್ಟಿದವರಾಗಬಹುದು, ಎತ್ತವರಾಗಬಹುದು, ಬಂಧುವಾಗಬಹುದು, ಮಿತ್ರರಾಗಬಹುದು. ಯೋಚಿಸು ನನ್ನ ಸಹೋದರನೇ, ಸಹೋದರಿಯೇ, ನಿನ್ನ ಜೀವನದಲ್ಲಿ ನಿನ್ನನ್ನು ಪ್ರೀತಿಸಿದವರಿಂದ ನೀನು ಎಷ್ಟು ಬಾರಿ ನಿಂದನೆಗೊಳಗಾಗಿದ್ದೀಯಾ? ನಿನ್ನನ್ನು ಪ್ರೀತಿಸಿದವರು ಎಷ್ಟು ಬಾರಿ ನಿನ್ನನ್ನು ತುಳಿದಿದ್ದಾರೆ? ನಿನ್ನನ್ನು ಪ್ರೀತಿಸಿದವರು ನಿನಗೆ ಮಾಡಿದ ಸಹಾಯವನ್ನು ಎಷ್ಟು ಬಾರಿ ಎತ್ತಿ ತೋರಿಸಿದ್ದಾರೆ? ಅಥವಾ ನಿನ್ನನ್ನು ಪ್ರೀತಿಸಿದವರು ನಿನಗೆ ಕೊಟ್ಟದವನ್ನು ಎಷ್ಟು ಬಾರಿ ಹೇಳಿ ತೋರಿಸಿದ್ದಾರೆ? ಅಥವಾ ನಿನ್ನ ಜೊತೆಯೇ ಇದ್ದು ನಿನ್ನ ಕಷ್ಟದಲ್ಲಿ ಕೈಬಿಟ್ಟು ಓಡಿ ಹೋದಂತವರು ಎಷ್ಟು ಜನ? ನಾನು ನಿನ್ನೊಂದಿಗಿದ್ದೇನೆ, ಭಯಪಡಬೇಡ ಎಂದು ದೇವರ ವಾಗ್ದಾನಗಳನ್ನು ಸುಳ್ಳು ವಾಗ್ದಾನಗಳನ್ನಾಗಿ ಮಾರ್ಪಡಿಸಿ, ನಿನ್ನನ್ನು ಅವಮಾನಪಡಿಸಿ, ನಿನ್ನನ್ನು ದೂಷಿಸಿದವರು ಎಷ್ಟು ಮಂದಿ ಇದ್ದಾರೆ? ಚಿಂತಿಸು ನನ್ನ ಸಹೋದರ ಸಹೋದರಿ, ಚಿಂತಿಸು. ಚಿಂತಿಸಬೇಕಾದ ಸಮಯವಿದು. ಮನನೊಂದು ಹೋಗಿರುವಂತಹ ನಿನ್ನ ಜೀವಿತದಲ್ಲಿ, ಹೌದು, ದಯೆ ಇಲ್ಲದಿರುವಂತಹ ನಿನ್ನ ಜೀವಿತದಲ್ಲಿ ನಿನ್ನ ದೇವರು ನಿನಗೆ ಸಾಂತ್ವನವಲ್ಲವೇ? ನಿನ್ನ ದೇವರನ್ನು ಬಿಟ್ಟರೆ ನಿನಗೆ ಸಾಂತ್ವನ ಕೊಡುವರು ಯಾರಿಂದಲೂ ಸಾಧ್ಯ? ನಿನ್ನ ದೇವರನ್ನು ಬಿಟ್ಟರೆ ನಿನಗೆ ಆಶೀರ್ವದಿಸಲು ಯಾರಿಂದ ಸಾಧ್ಯ? ನಿನ್ನ ದೇವರಿಂದ ಬಿಟ್ಟರೆ ನಿನ್ನನ್ನು ಉದ್ಧರಿಸುವವರು ಯಾರಿಂದ ಸಾಧ್ಯ? ಯಾರೂ ಸಾಧ್ಯವಿಲ್ಲ ಪ್ರಿಯರೇ. ಕೊಟ್ಟವರೆಲ್ಲರೂ ನಾ ಕೊಟ್ಟೆ ಎಂದು ಹೇಳುವುದನ್ನು ನಾವು ನೋಡುತ್ತೇವೆ. ಉಣಿಸಿದವರೆಲ್ಲರೂ ನಾ ಬಡಿಸಿದೆ ಎಂದು ಹೇಳುವುದನ್ನು ನಾವು ನೋಡುತ್ತೇವೆ. ಸಂತೈಸಿದವರೆಲ್ಲರೂ ನಾ ಸಂತೈಸಿದೆ ಎಂದು ಹೇಳುವುದನ್ನು ನಾವು ನೋಡುತ್ತೇವೆ. ದೇವರು ನಿನ್ನನ್ನು ಸಂತೈಸಿದರು ಎಂದು ಹೇಳುವುದಿಲ್ಲ. ದೇವರು ನನ್ನೊಡನೆ ಇದ್ದು ನಿನ್ನನ್ನು ಅನುಗ್ರಹಿಸಿದರು ಎಂದು ಹೇಳುವುದಿಲ್ಲ.
ನನ್ನದು, ನನ್ನದು, ನನ್ನದು ಎಂಬ ಗರ್ವದಿಂದ ಜೀವಿಸುವುದನ್ನು ನಾವು ನೋಡುತ್ತೇವೆ. ಗರ್ವದಲ್ಲಿ ಜೀವಿಸಿ, ಅಹಂಕಾರದಲ್ಲಿ ಜೀವಿಸಿ, ನಾವು ಮತ್ತೊಬ್ಬರನ್ನು ಕೆಣಕಿ ಕೆಣಕಿ ಗೊಂದಲಕ್ಕೂ ಸಮಸ್ಯೆಗೂ ಗುರಿಪಡಿಸುವುದನ್ನು ನಾವು ನೋಡುತ್ತೇವೆ. ಹೌದು ನನ್ನ ಸಹೋದರನೇ, ಸಹೋದರಿಯೇ, ಚಿಂತಿಸು. ನಿನ್ನ ಜೀವನವನ್ನು ಚಿಂತಿಸು. ನಿನ್ನ ಜೀವಿತದಲ್ಲಿ ದೇವರು ನಿನ್ನ ಮುಂದೆ ಇಟ್ಟಿರುವಂತಹ ವ್ಯಕ್ತಿಗಳನ್ನು ಚಿಂತಿಸು. ನಿನ್ನ ಮುಂದೆಯೇ ಎಷ್ಟು ಜನ ಪ್ರಾಮಾಣಿಕರಿದ್ದಾರೆ? ನಿಜವಾಗಿ ನಿನಗೆ ನಿನ್ನನ್ನು ಮನಪೂರ್ವಕವಾಗಿ ಪ್ರೀತಿಸಿ, ನಿನ್ನನ್ನು ಮನಪೂರ್ವಕವಾಗಿ, ಹೃದಯಪೂರ್ವಕವಾಗಿ ಪ್ರೀತಿಸಿ, ನಿನಗಾಗಿ ಹಂಬಲಿಸುವಂತಹ ವ್ಯಕ್ತಿ ಎಷ್ಟು ಮಂದಿ ಇದ್ದಾರೆ? ಅಥವಾ ದೇವರು ನಿನಗೆ ಕೊಟ್ಟಂತಹ ವ್ಯಕ್ತಿಯನ್ನು ಎಷ್ಟು ಬಾರಿ ಯಾವ ರೀತಿಯಲ್ಲಿ ನಿನ್ನ ಕಾಲುಗಳಿಂದ ಜೋಡಿಸಿರಬಹುದು? ಚಿಂತಿಸು ನನ್ನ ಸಹೋದರ ಸಹೋದರಿ, ಚಿಂತಿಸು. ಕೀರ್ತನೆಗಾರ ಹೇಳುತ್ತಾನೆ 69ನೇ ಅಧ್ಯಾಯದಲ್ಲಿ 20ನೇ ವಚನದಲ್ಲಿ, ನಿಂದೆಯಿಂದ ಮನನೊಂದು ಹತಾಶನಾಗಿರುವೆನಯ್ಯ, ಹಾತೊರೆದರೂ ದಯ ತೋರುವವನಾರೂ ಇರಲಿಲ್ಲ, ಅರಸಿದರೂ ಸಾಂತ್ವನ ನೀಡುವವರು ದೊರಕಲಿಲ್ಲ. ಇದೇ ಮನುಷ್ಯನ ಸ್ವಭಾವ, ಇದೇ ಮನುಷ್ಯನ ಸ್ವಭಾವ, ನರ ಮನುಷ್ಯನ ಸ್ವಭಾವ. ಹೌದು ಪ್ರಿಯರೇ, ನಿಂದೆಗೆ ಒಳಗಾಗುವಾಗ, ಮನನೊಂದು ಸೋತು ಹೋಗುವಾಗ ದಯೆ ತೋರುವವರು ಯಾರೂ ಸಿಕ್ಕುವುದಿಲ್ಲ, ಸಾಂತ್ವನ ನೀಡುವವರು ಸಹ ದೊರಕುವುದಿಲ್ಲ. ಕೈ ಚಪ್ಪಾಳೆ ಹೊಡೆಯುತ್ತಾರೆ, ಹಾ, ಅವನು ಹಾಗೆ ಮಾಡಿದಳು, ಹಾಗೆ ಮಾಡಿದಳು, ಹಾಗೆಯೇ ಆಗಬೇಕು, ಇನ್ನೂ ಆಗಬೇಕು, ನನ್ನ ಕಣ್ಣೀರವರನ್ನು ಸುಮ್ಮನೆ ಬಿಡುವುದಿಲ್ಲ. ಈ ವಿಧವಾದ ಮಾತುಗಳನ್ನು ನಾವು ಆಡುತ್ತೇವೆ. ನಿರಪರಾಧಿಯ ಮುಂದೆ ಇಂತಹ ಮಾತುಗಳನ್ನು ಆಡುವಾಗ ಆ ವೇದನೆಗಳು ಎಷ್ಟಿರಬಹುದು? ಇಲ್ಲ ಸಲ್ಲದ ಬೇಡವಾದವುಗಳನ್ನು ಹೊರಿಸುವಾಗ ನಿಂದ ನೋವುಗಳು ಎಷ್ಟಿರಬಹುದು? ನೀತಿಯ ನಿಮಿತ್ತವಾಗಿ ದಂಡನೆಯನ್ನು ಅನುಭವಿಸುವಾಗ, ನೀತಿಯ ನಿಮಿತ್ತವಾಗಿ ಅನ್ಯಾಯದ ತೀರ್ಪುಗಳನ್ನು ಹೊತ್ತುಕೊಳ್ಳುವಾಗ ವೇದನೆ ಎಷ್ಟಿರಬಹುದು? ನಿನ್ನ ಜೀವಿತದಲ್ಲಿ ನಿನ್ನ ಜೊತೆಯೇ ಇದ್ದು ನಿನ್ನನ್ನು ಮಾತಿನಿಂದ ಕೊಲೆಗೈಯುವವರು, ನಿನ್ನನ್ನು ಹಿಂದಿನಿಂದ ಕೊಲೆಗೈಯುವವರು, ನಿನ್ನನ್ನು ದೂಷಿಸಿ ಕೊಲೆಗೈಯುವವರು, ನಿನ್ನನ್ನ ತಿರಸ್ಕರಿಸಿ ಕೊಲೆಗೈಯುವವರು ಎಷ್ಟು ಮಂದಿ ನಿನ್ನ ಮುಂದೆ ಇದ್ದಾರೆ ಎಂದು ಚಿಂತಿಸು ನನ್ನ ಸಹೋದರ ಸಹೋದರಿ, ಚಿಂತಿಸು. ನಿಂದೆಯಿಂದ ಮನನೊಂದು ನೀ ಹತಾಶನಾಗಿರುವೆ. ಹಾತೊರೆದರೂ ಸಹ ಯಾರಾದರೂ ನನ್ನ ಮೇಲೆ ಕರುಣೆ ತೋರುತ್ತಾರಾ? ಯಾರಾದರೂ ನನ್ನನ್ನು ಅರ್ಥ ಮಾಡಿಕೊಳ್ಳುತ್ತಾರಾ? ನನ್ನನ್ನು ಯಾರಾದರೂ ಪ್ರೀತಿಸುತ್ತಾರಾ ಎಂದು ಹೇಳಿದರೂ ಸಹ ನಿನಗೆ ದಯೆ ತೋರುವವರು ಯಾರೂ ಸಿಕ್ಕಲಿಲ್ಲವೇ? ಹೌದು, ಸಾಂತ್ವನ ನೀಡುವವರು ಸಹ ನಿನಗೆ ದೊರಕಲಿಲ್ಲವೇ? ದೊರಕುವುದಿಲ್ಲ. ಏಕೆಂದರೆ ನರಪ್ರಾಣಿಯು ಸ್ವಾರ್ಥಿಯಾಗಿರುತ್ತಾನೆ. ಆದರೆ ದೇವರಾದರೂ ಅಮರರಾದವರು. ನೀ ಕೂಗುವ ತಕ್ಷಣ ನಿನ್ನ ಸ್ವರವನ್ನು ಕೇಳಿ ನಿನ್ನ ಬಳಿ ಓಡಿ ಬರುವವರು, ನಿನಗೆ ದಯೆ ತೋರುವವರು, ನಿನ್ನನ್ನು ಹತಾಶರಾಗಿ ಹೋಗಲು ಬಿಡದಿರುವವರು, ನಿನಗೆ ಸಾಂತ್ವನ ನೀಡುವವರು ಇಂದು ಎಂದೆಂದು ನಿತ್ಯವೂ ಸಹ. ಆದ್ದರಿಂದ ನನ್ನ ಸಹೋದರನೇ, ಸಹೋದರಿಯೇ, ಈ ಬೆಳಗಿನ ಜಾವದ ಚಿಂತನೆಯಲ್ಲಿ ಒಂದಾಗುತ್ತಿರುವಂತಹ ನೀನು ಸಹ ದೈವತ್ವವನ್ನು ಧರಿಸಿಕೊ. ನಿಂದೆಯಿಂದ ಮನನೊಂದವರನ್ನ ನೀನು ನೋಯಿಸಬೇಡ.
ದಯೆ ತೋರು ಎಂದು ಕೇಳಿಕೊಳ್ಳುವವನ ಮುಂದೆ ನೀನು ಹಿಂಜರಿಯಬೇಡ. ಹೌದು, ಸಾಂತ್ವನವನ್ನು ಹುಡುಕುವವನಿಗೆ ನೀನು ಮುಖ ಮುಚ್ಚಿಕೊಳ್ಳಬೇಡ. ಅವನ ನೋವುಗಳನ್ನು ಆಲಿಸು, ಅವನ ವೇದನೆಗಳನ್ನು ಆಲಿಸು, ಅವನ ದುಃಖಗಳನ್ನು ಆಲಿಸು, ಅವನ ವೇದನೆ ಸಮಸ್ಯೆಗಳನ್ನು ಆಲಿಸು, ಅವನಿಗೆ ಸಾಂತ್ವನವನ್ನು ಕೊಡು. ಮತ್ತೊಬ್ಬರ ಮಾತುಗಳನ್ನು ಕೇಳಿ, ಅಸತ್ಯದ ಮಾತುಗಳನ್ನು ಕೇಳಿ, ಅಪವಾದದ ಮಾತುಗಳನ್ನು ಕೇಳಿ ಏನೂ ಅರಿಯದ ನಿನ್ನ ಮುಂದೆ ಪ್ರಾಮಾಣಿಕನಾಗಿರುವವರನ್ನ ನೀನು ತಿರಸ್ಕರಿಸಬೇಡ. ಅವನ ನಿರಪರಾಧಿಯ ಕೂಗು ದೇವರತ್ತ ಎಂಬುದಾಗಿ ದೇವರ ವಾಕ್ಯ ಹೇಳುತ್ತದೆ. ನಿರಪರಾಧಿಯ ಕೂಗು, ನಿನ್ನ ಕಣ್ಣಿನಲ್ಲಿ ಒಬ್ಬನು ತಪ್ಪು ಮಾಡಿದ್ದೇ ನೋಡಲಿಲ್ಲ, ನಿನ್ನ ಕಣ್ಣು ಮುಂದೆ ಕೆಟ್ಟದ್ದನ್ನು ಅವನಿಂದ ನೋಡಲಿಲ್ಲ, ಅವಳಿಂದ ನೋಡಲಿಲ್ಲ. ಹೀಗಿರುವಾಗ ತೀರ್ಪು ಕೊಡಲು ನೀನಾರು? ನೀನು ಮತ್ತೊಬ್ಬನಿಗೆ ತೀರ್ಪು ಕೊಡಲು ನೀನಾರು? ಮತ್ತೊಬ್ಬರು ಹೇಳುವ ಅಸತ್ಯಗಳನ್ನು ಕೇಳಿ ನೀನು ಮತ್ತೊಬ್ಬನನ್ನ ದೂಷಿಸಿ ಕೊಲೆಗೈಯುವಾಗ ನಿನ್ನ ಜೀವಿತದಲ್ಲಿ ಹೇಗೆ ನಿನಗೆ ನ್ಯಾಯ ವಿಧಿಸಲ್ಪಡುತ್ತದೆ? ಚಿಂತಿಸು. ಕೀರ್ತನೆಗಾರ 69ನೇ ಅಧ್ಯಾಯ 20ನೇ ವಚನ, ನಿಂದೆಯಿಂದ ಮನನೊಂದು ಹತಾಶನಾಗಿರುವನಯ್ಯ, ಆ ತೊರೆದರೂ ದಯ ತೋರುವವನಾರು ಸಿಕ್ಕಲಿಲ್ಲ, ಅರಸಿದರೂ ಸಾಂತ್ವನ ನೀಡುವವರು ದೊರಕಲಿಲ್ಲ. ಪ್ರಭುವಿನ ವಾಕ್ಯ.
ಕೀರ್ತನೆಗಳು 69ನೇ ಅಧ್ಯಾಯ ವಾಕ್ಯ 20. ನಿಂದೆಯಿಂದ ಮನನೊಂದು ಹತಾಶನಾಗಿರುವೆನಯ್ಯ, ಆತುರದರು ದಯೆ ತೋರುವನಾರು ಸಿಗಲಿಲ್ಲ, ಅರಸಿದರು ಸಾಂತ್ವನ ನೀಡುವವನು ದೊರಕಲಿಲ್ಲ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ 69ನೇ ಅಧ್ಯಾಯ ವಾಕ್ಯ 20. ನಿಂದೆಯಿಂದ ಮನನೊಂದು ಹತಾಶನಾಗಿರುವೆನಯ್ಯ, ಆತುರೆದರು ದಯೆ ತೋರುವನಾರು ಸಿಗಲಿಲ್ಲ, ಅರಸಿದರು ಸಾಂತ್ವನ ನೀಡುವವನು ದೊರಕಲಿಲ್ಲ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಸಲ್ಲಲಿ.
ಹತಾಶನಾಗಿದ್ದೆನಯ್ಯ, ಆತೊರೆದರು ದಯೆ ತೋರುವವರು ಸಿಗಲಿಲ್ಲ, ಅರಸಿದರು ಸಾಂತ್ವನ ನೀಡುವವನು ದೊರಕಲಿಲ್ಲ. ಪ್ರಭುವಿನ ವಾಕ್ಯವಿದು.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆಗಳು 69 20ನೇ ವಾಕ್ಯ. ನಿಂದೆಯಿಂದ ಮನನೊಂದು ಹತಾಶನಾಗಿರುವೆನಯ್ಯ, ಆತೊರೆದರು ದಯೆ ತೋರಿಸುವವರು ಸಿಗಲಿಲ್ಲ, ಅರಸಿದರು ಸಾಂತ್ವನ ನೀಡುವವರು ದೊರಕಲಿಲ್ಲ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆಗಳು 69ನೇ ಅಧ್ಯಾಯ ವಾಕ್ಯ 20. ನಿಂದೆಯಿಂದ ಮನನೊಂದು ಹತಾಶನಾಗಿರುವೆನಯ್ಯ, ಆತೊರೆದರು ದಯೆ ತೋರುವವರು ಸಿಗಲಿಲ್ಲ, ಅರಸಿದರು ಸಾಂತ್ವನ ನೀಡುವವನು ದೊರಕಲಿಲ್ಲ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ 69ನೇ ಅಧ್ಯಾಯ
20ನೇ ವಾಕ್ಯ. ನಿಂದೆಯಿಂದ ಮನನೊಂದು ಹತಾಶನಾಗಿರುವನಯ್ಯ, ಹಾತೊರೆದರೂ ದಯ ತೋರುವನಾರು ಸಿಗಲಿಲ್ಲ, ಅರಸಿದರೂ ಸಾಂತ್ವನ ನೀಡುವವನು ದೊರಕಲಿಲ್ಲ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ. ಅಪ್ಪ ತಂದೆಯೇ, ಸ್ತೋತ್ರ ರಾಜ, ವಂದನೆಗಳು ರಾಜ. ಈ ಸುಂದರವಾದ ಬೆಳಗಿನ ಜಾವದಲ್ಲಿ ನಿನ್ನ ಚಿಂತನೆಯನ್ನು ಆಲಿಸಲು, ನಿನ್ನ ವಾಕ್ಯವನ್ನು ಧ್ಯಾನಿಸಲು ನಿನ್ನ ನೆರವು ಕೊಟ್ಟಿದ್ದಕ್ಕಾಗಿ ಸ್ತೋತ್ರ ರಾಜ. ಪ್ರಭುವೇ, ನಿನ್ನ ಮಕ್ಕಳಾಗಿರುವ ನಾವೆಲ್ಲರೂ ನಿನ್ನ ಸಾನ್ನಿಧ್ಯದಲ್ಲಿ ಚಿಂತಿಸುತ್ತಾ ಇದ್ದೇವೆ ರಾಜ. ಕರುಣಿಸಿರಿ ಸ್ವಾಮಿ. ಈ ಚಿಂತನೆಯಲ್ಲಿ ಒಂದಾಗಿ, ಸುಪ್ರಭಾತ ಪ್ರಾರ್ಥನೆಯಲ್ಲಿ ಒಂದಾಗಿ ಪ್ರಾರ್ಥಿಸುತ್ತಿರುವಂತಹ ಎಲ್ಲರ ಬದುಕಿನಲ್ಲಿ ಒಂದು ಬೆಳಕನ್ನು ಉದಯಿಸಿರಿ ರಾಜ. ಇವರು ನಿಂದನೆಗೊಳಗಾಗುವಾಗ ಪರಿಹಾಸ್ಯ ಮಾಡುವವರನ್ನು ದೂರ ಮಾಡಿರಿ ರಾಜ. ಹೌದು ಸ್ವಾಮಿ, ಇವರು ಸೋತು ಬಳಲಿ ಹೋಗುವಾಗ ಸ್ವಾಮಿ ಇವರನ್ನ ಅನುಗ್ರಹಿಸಿರಿ ಸ್ವಾಮಿ ದೇವ. ಹೌದು ಸ್ವಾಮಿ, ಇವರನ್ನ ಬಹಿಷ್ಕರಿಸುವವರಾಗಿರಬಹುದು, ತಿರಸ್ಕರಿಸರಾಗಿರಬಹುದು ಸ್ವಾಮಿ. ಸ್ವಾಮಿ, ಇವರ ಮೇಲೆ ದಯೆ ತೋರುವವರು ಸಿಗದೇ ಇರುವಾಗ ನೀವು ದಯೆ ತೋರುವವರಾಗಿದ್ದೀರಿ ಸ್ವಾಮಿ ದೇವ. ಇವರಿಗೆ ಸಾಂತ್ವನ ನೀಡುವ ಒಳ್ಳೆಯ ಮಿತ್ರರನ್ನು ಕೊಡಿರಿ ರಾಜ. ಅಪ್ಪ, ಇಗೋ ಸ್ವಾಮಿ, ನಿಮ್ಮ ಪರಿಶುದ್ಧಾತ್ಮರನ್ನು ಕಳುಹಿಸಿ ಇವರನ್ನು, ಇವರ ಕುಟುಂಬಗಳನ್ನು ಕಾದು ಸಂರಕ್ಷಿಸಿರಿ. ಇವರ ಮಕ್ಕಳು, ಮಡದಿಯನ್ನು, ಪತಿಯನ್ನು ಆಶೀರ್ವದಿಸಿರಿ. ಇವರ ವಿಶ್ವಾಸಭರಿತ ಜೀವಿತವನ್ನು ದೃಢಪಡಿಸಿರಿ. ಇವರು ಈ ದಿನದಲ್ಲಿ ಮಾಡುವ ಎಲ್ಲ ಕಾರ್ಯಗಳು, ಕೆಲಸಗಳು ಸಫಲವಾಗಲಿ. ಇವರ ಪ್ರಯಾಣಗಳು ಆಶೀರ್ವಾದಕರವಾಗಲಿ. ಇವರು ಮಾಡುವಂತಹ ಎಲ್ಲ ವಿಧವಾದಂತಹ ಸ್ವಾಮಿ ಕೆಲಸಗಳು ಅಭಿವೃದ್ಧಿ ಹೊಂದಲಿ. ಇವರ ಸಾಲಗಳು ನೀಗಿ ಹೋಗಲಿ, ಸಮಾಧಾನಗಳು ತುಂಬಿ ಹೋಗಲಿ, ಇವರ ಮನೆ ಉದ್ಧಾರವಾಗಲಿ, ಇವರಿಗೆ ಶಾಂತಿಯಾಗಲಿ. ಪಿತ, ಸುತ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ಜೀವನವುಳ್ಳ ತಂದೆಯೇ, ಅಮೇನ್.
ಆಮೇನ್.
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 ಆಮೇನ್.